ಉಡುಚಪ್ಪ ಭಗವತಿ ಬಾಬು ಅನಗವಾಡಿ ಅವರಿಗೆ ಒಂದು ಬ್ರಾಸ್ಲೆಟ್ ಹಾಕ್ಯಾರ, ತಾವು ಬಂದು ಸ್ವೀಕರಿಸ್ಬೇಕಂತ ಹೇಳಿ ತಮಗೆ ವಿನಂತಿ.
ಕೋಟ್ಯಾಧೀಶ್ವರ ದೇಸಾಯಿ ಗೌಡರ ಮಗ. ಹಳ್ಳಿ ಪಟ್ಟಣಗಳ ರೌಡಿಗಳನ್ನು ಮಟ್ಟ ಹಾಕಿ ನಿಂತ ಪರಾಕ್ರಮಶಾಲಿ. ನನ್ನನ್ನು ಕಂಡರೆ ಗೃಹ ಮಂತ್ರಿ ಹೆದರುವ, ನನ್ನನ್ನು ಕಂಡರೆ ಮಂತ್ರಿ ಬೆದರುವ ನಾನು ಅಡಿ ಇಟ್ಟು ಹೊರಟರೆ ಈ ನಾಡಿನ ಜನರೇ ಕೈ ಎತ್ತಿ ಮಿಗುದು ಗಣಗಣನೆ ನನಗೆ ಹಿಂದಿಸರುತ್ತಿರುವಾಗ ಏಕೋಚಿತ ಬಡ ಬಿಕಾರಿ ವೀರ ನನಗೆ ಎದುರಾಗಿ ನಿಂತಿದ್ದಾನೆಂದರೆ ಅವನನ್ನ ಜೀವಂತ ಸಮಾಧಿ ಮಾಡದೇ ಬಿಡಲಾರೆ. ಮಾಂತ್ರಿಕ,
ಅದೇನೆಂದು ಬೇಗ ಹೇಳಿ ಗೌಡ್ರಿ.
ಶಶಿಯನ್ನು ಕರೆಯಲಿಕ್ಕೆ ಹೋದ ನಿನ್ನ ಕೆಲಸವೇನಾಯ್ತು?
ಈಗಲೇ ಹೇಳ್ತೇನೆ, ಬರ್ತಿದ್ದಾನೆ ಗೌಡ್ರಿ.
ಹಲೋ, ನೆನ್ಸುಕ ಅವನ ಬಂದ್ ನೋಡ್ರಿ ಗೌಡ್ರ.
ನಮಸ್ಕಾರ ಗೌಡ್ರೆ, ಹಿರಿಯಣ್ಣ ಬರುತ್ತಿದ್ದಾನೆ.
ನಮಸ್ಕಾರ ಗೌಡರಿಗೆ.
ಓ ರೈತ ಮುಖಂಡ, ಬನ್ನಿ ಧರ್ಮರಾಜ್, ಕುಳಿತುಕೊಳ್ಳಿ. ಹಾ, ತಾವು?
ಅದೇನಿಲ್ಲ ಗೌಡ್ರಿ, ತಮ್ಮನ ಓದಿಗಾಗಿ ತಮ್ಮ ಕಡೆಯಿಂದ ತೆಗೆದುಕೊಂಡ ಸಾಲವನ್ನು ತೀರಿಸಲು ಬಂದಿದ್ದೇನೆ.
ಅಂತೂ ಈ ವರ್ಷ ನೀನು ಕೃಷಿಯಿಂದ ಖುಷಿಯಾಗಿದ್ದೀಯಾ?
ಅದೇನು ಖುಷಿ ಗೌಡ್ರಿ, ಮಳಿ ಚಳಿ ಬಿಸಿಲು ಅನ್ನೋದೇ ದುಡಿದು ಬಹಳ ಸಣ್ಣ ಆಗ್ತೈತಿ ಜೀವ. ಅದರ ಸಿಕ್ಕಾಪಟ್ಟೆ ಹಾಲಿನ ಪಗಾರ ಹೆಚ್ಚಾಗ್ತೈತಿ. ಅದನ್ನ ತ್ರಾಸ ಮಾಡಿಕೊಂಡು ಕಷ್ಟಪಟ್ಟು ಉಳಿಸಿಕೊಂಡು ನಿಮ್ಮ ಸಾಲ ತೀರಿಸ್ತೀನಿ.
ಸೀತಾಪತಿ, ಇವರ ಸಾಲ ಎಷ್ಟೈತಿ ನೋಡು.
ನೋಡ್ತೀನಿ ತಡ್ರಿ ಗೌಡ್ರ. 2,85,000 ರೂಪಾಯಿ ಸಾಲ ಐತ್ ನೋಡ್ರಿ ಗೌಡ್ರ ಅವ್ರದ್ದು.
ತೆಗೆದುಕೊಳ್ಳಿ ಹಣ, ಎಲ್ಲ ಲೆಕ್ಕವನ್ನ ಚುಕ್ತ ಮಾಡ್ಕೊಂಡ್ ಬಿಡ್ರಿ.
ನಿಂದೆಲ್ಲ ಲೆಕ್ಕ ಚುಕ್ತಾ ಮಾಡಿ ನೋಡಪ್ಪ ಧರ್ಮಣ್ಣ.
ನಾ ಇನ್ನು ಬರ್ತೀನಿ ಗೌಡ್ರಿ. ಬಾ ತಮ್ಮ ಶಶಿಧರ, ಹೋಗೋಣ.
ಇಲ್ಲಣ್ಣ, ನೀವು ನಡೆಯಿರಿ, ನಾನು ಆಮೇಲೆ ಬರುತ್ತೇನೆ.
ದೊಡ್ಡ ಮನೆಯಲ್ಲಿ ಬಹಳ ಹೊತ್ತು ನಿಲ್ಲಬಾರ್ದು ತಮ್ಮ.
ನಾಳೆ ನಾನು ಇನ್ಸ್ಪೆಕ್ಟರ್ ಆಗಿ ಅಧಿಕಾರ ಪಡಿತೀನಲ್ಲ ಅಣ್ಣ, ಅದರ ಬಗ್ಗೆ ಮಾತನಾಡುವುದಿದೆ, ನೀವು ನಡೆಯಿರಿ.
ಸರಿ ಸರಿ, ಹಾಗೆ ಮಾಡು, ನಾ ಇನ್ನು ಹೊರಡುವೆ.
ನನ್ನ ಮುಖ್ಯವಾದ ಕೆಲಸಕ್ಕೆ ಇವರಿಬ್ಬರು ಸೇರಿ ಬಂದಿದ್ದಾರೆ ಅಂದುಕೊಂಡೆ. ಆತ ನನ್ನ ಏನೂ ಹೇಳದೆ ಕೇಳದೆ ಕಳಿಸಿಬಿಟ್ಟಲ್ಲೋ.
ಬರೋದು ಬಂದಾನ, ನಿಮ್ ಲಗ್ನ ಸಮಾಚಾರ ಮಾತಾಡ್ತಾನಂತಂದ್ರ ಇದೇನಾತು ನಿಮ್ ಕೆಲಸ?
ಏನ್ ಲೇತಮ್ಮ ನಿಂದ ದುಡಾಂತರ ಬಿಡಿಸಿ ಹೇಳ.
ಇಲ್ಲ ಅಂದ್ರೆ ಆ ಬೀರನನ್ನ ನೀನೇ ಇಲ್ಲಿಗೆ ಕರೆಸಿ ಕೆರೆವಿಲೆ ಬರೆದು ನನ್ನ ತಂಗಿ ಲಕ್ಷ್ಮಿಯನ್ನು ಮದುವೆ ಆಗಿಬಿಡು. ಎಲ್ಲಾ ಕೆಲಸ ಓಕೆ ಆಗುತ್ತೆ.
ಗೌಡ್ರೆ, ಇದರ ಬಗ್ಗೆ ನಾವಿಬ್ರು ಸೇರಿ ಹೇಳಿದಾಗಿದೆ. ಆ ಸ್ಟ್ರೈಕ್ ಇವತ್ತೇ ಕೊನೆಯಾಗುತ್ತೆ.
ಆ ಸ್ಟ್ರೈಕ್ ಇವತ್ತು ಕೊನೆ ಆಗದಿದ್ರೆ ಅವನ ತಾರೀಕು ನಾವು ಕೊನೆದ್ದು ಮಾಡ್ತೀವಿ.
ನೀ ಸುಮ್ಮನೆ ನಿಂದ್ರಲೇ ಬೇಬರ್ಸಿ. ಶಶಿ ಇದಾರ ನಮ್ಮ ಹುಡುಗಿವ. ಈ ಶಶಾಪನ ಮ್ಯಾಗ ನಮ್ಗೆ ಅಭಿಮಾನ ಐತೆ. ಶಶಾಪ, ಈ ನಮ್ಮ ಲಕ್ಷ್ಮಣ್ ಮದುವೆ ಆಗ ನಿಮ್ಮ ಅಣ್ಣನ ಒಪ್ಪಿಗೆ ಐತೇನಪ್ಪ?
ಒಪ್ಪಿಗೆ ತಗೊಂಡು ಇಲ್ಲಿ ಬಂದಿನ್ರಿ. ನೀವು ನಿಮ್ಮ ಲಕ್ಷ್ಮಿನ ಕೇಳಲ್ಲ.
ಶಭಾಷ್, ನಿನ್ನೆದುರಿಗೆ ಕೇಳ್ತೀನಿ. ಲಕ್ಷ್ಮಿ, ಹೇ ತಂಗಿ ಲಕ್ಷ್ಮಿ,
ಯಾಕಣ್ಣ ನನ್ನ ಕೂಕರ್ದದ್ದು?
ನಿನ್ನ ಮದುವೆ ಆಗೋಗೊಂಡು ಬಂದಿದ್ದಾನೆ ನೋಡಮ್ಮ ಇಲ್ಲಿ.
ಇವನ ನೋಡಿ ನಾನೇನನ್ನ ಮಾಡ್ಲಿ?
ಮದುವೆ ಆಗಬೇಕು. ಇವನು ಈಗ IPS ಓದಿ ಇನ್ಸ್ಪೆಕ್ಟರ್ ಆಗಿದ್ದಾನೆ.
ಇವನೇನು ಇನ್ಸ್ಪೆಕ್ಟರ್ ಆದ್ರೇನು, ಕಲೆಕ್ಟರ್ ಆದ್ರೇನು, ನಾನು ಮಾತ್ರ ಇವನ ಮದುವೆ ಆಗೋದಿಲ್ಲ.
ಲಕ್ಷ್ಮಿ, ನೀನು ನನ್ನ ತಂಗಿ ಅಲ್ಲವೇ?
ನಾನ್ ನಿನಗೆ ಮಲ್ಲ ತಂಗಿ ಎಂಬುದು ಇಡೀ ಊರಿಗೇನೆ ಗೊತ್ತಿದೆ. ಅಂತದ್ರಲ್ಲಿ ನಂದೇ ನನ್ನ ಕೇಳೋದು. ನೋಡೋಣ, ನಾನೀಗ ಬೇರೆ ಹುಡುಗನನ್ನು ಪ್ರೀತಿ ಮಾಡ್ತಾ ಇದ್ದೇನೆ. ಮದುವೆ ಅಂತಾದ್ರೆ ಅವನನ್ನೇ.
ನನಗೇ ಗೊತ್ತಿಲ್ಲದೆ ನಿನ್ನ ಕೈ ಹಿಡಿಯುವ ಅವನವನವ ಬಡಕೊನ್ನೆ. ನಾನದಕ್ಕೆ ಅವಕಾಶ ಕೊಡಲಾರೆ. ನೀನು ಇವನನ್ನೇ ಮದುವೆ ಆಗಬೇಕು.
ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ.
ಲಕ್ಷ್ಮಿ,
ಹಂಗ ಹೋಗ್ಬೇಡ ಲಕ್ಷ್ಮಣ, ನಿಂದ್ರ ಅಣ್ಣನ ಮಾತು ಕೇಳ.
ಛೇ, ನನಗೇ ಗೊತ್ತಿಲ್ಲದೆ ನನ್ನ ತಂಗಿಯ ಕೈ ಹಿಡಿದು ಮೈ ಮುಟ್ಟಿ ಬರುವ ಅವನವನ ಸೋರ ಮಾಂತ್ರಿಕ.
ಎದುರಾಳಿ ಯಾರಾದ್ರೂ ನಿಲ್ಲಲಿ ಸೋಲ ನೀ ರಾಜ ಮಾರ್ತಾಂಡ. ಜಯ ಬೇರಿ ಇನ್ ಮುಂದೆ ನಿನ್ನದೆ ವೈರಿ ಬಲಿ ಕರ್ಮ.
ಸ್ವಲ್ಪ ತಾಳ್ಮೆ ಇರ್ಲಿ ಗೌಡ್ರಿ. ನಿಮ್ಮ ತಂಗಿಯ ತಲೆ ಕಡಿಸಿದವರು ಯಾರು? ಯಾಕೆ ನಿಮ್ಮ ನಿತ್ಯ ವೈರತ್ವದಲ್ಲೇ ಇದ್ದಾನೆ.
ಅಂದರೇನು ಮನೋಹರ ನಿನ್ನ ಮಾತಿನ ಅರ್ಥ? ನನ್ನ ತಂಗಿಯ ಮೈ ಮುಟ್ಟಿ ಬರುವ ಅವನವನವನು ಬಡಕ.
ಅವನೇ ನಿಮ್ಮ ಕಡುವೈರಿ ಕುರಿಗಾರ ಬೀರ.
ಲೇ ಬೀರ, ಅಂದರೇನದು ಮನೋಹರ ನಿನ್ನ ಮಾತಿನ ಅರ್ಥ? ನಿಜವಾಗಿಯೂ ಆ ಮನೋಹರ ನನ್ನ ತಂಗಿಯ ಕೈ ಹಿಡಿದಿರುವನೇ?
ನೀವು ನನ್ನ ಮಾತು ನಂಬೋದಿಲ್ಲ ಅಂತ ತಿಳಿದು ಅವರ ಹಾಡಿ ಅಪ್ಪಿ ನಿಂತಾಗ ಅವರ ಭಾವಚಿತ್ರ ತಂದಿದ್ದೇನೆ ನೋಡ್ರಿ ಇಲ್ಲಿ.
ಆ ನಾನಿದನ್ನು ನೋಡುತ್ತಿರುವೆ. ಈ ಭಾವಚಿತ್ರದಲ್ಲಿರುವುದೆಲ್ಲವೂ ಸತ್ಯವೇ ಮನೋಹರ? ಹೇ ಮನೋಹರ, ಈಗೇನು ಮಾಡಲಿ? ಈಗಲೇ ಅವನನ್ನು ಹಿಡಿತರಿಸಿ ತುಂಡು ತುಂಡಾಗಿ ಕತ್ತರಿಸಿ ಹಾಕಲೇ, ಇಲ್ಲ ಅವನ ಮನೆಗೆ ಮಂಕಿ ಇಡಲೇ? ಏ ಶಶಿ, ಏನಿದಕ್ಕೆ ನಿನ್ನ ಉತ್ತರ?
ಗೌಡ್ರೆ, ಈ ವಿಷಯದಲ್ಲಿ ನೀವು ಕೊಟ್ಟಿದ್ದೇ ಮಾರ್ಗ, ನೀಡಿದ್ದೇ ಅಂತಿಮ ತೀರ್ಪು.
ಆ ಆಯುಷ್ಯದ ಅವಧಿ ಮುದ್ರೆ ಅವನಿಗೆ ಇನ್ನು ಸಮಯ ಬೇಡ ಗೌಡ್ರಿ. ತಾಳ್ಮೆ ಎಂಬುದು ತಾಳ ತಪ್ಪಿ ನಿಮ್ಮ ಬಾಳ ಬಳಿ ಹರಿದು ಹೋಗುತ್ತಿರುವಾಗ ತಡವೇಕೆ ಹೇಳಿಬಿಡಿ ನನಗೆ.
ಶಿಸ್ತಾಗಿ ಸಂಗೀತ ತರಿಸಿ ಊದ್ ಬಿಡೋಣ್ರಿ ಗೌಡ್ರ, ತುತ್ತೂರಿ ಆಗ ಹತ್ತತ್ ನೋಡ್ರಪ್ಪ ಗಗನಕ ಬೆಂಕಿ ಉರಿ.
ಅವಸರದಲ್ಲಿ ಆಯುಷ್ಯಕ್ಕೆ ಕೈ ಹಾಕಿ ಅವಸರ ತಂದುಕೊಳ್ಳಬೇಡ್ರಿ. ಈಗ ಈ ಶಶಿರ ಕೈ ಬಿಟ್ಟರೆ ಏನಾಯ್ತು? ಅವರಿಂದ ಇವರ ಪ್ರೀತಿ ಮಣ್ಣಾಗಿರ್ಲೇಬೇಕು. ಅಂತದೊಂದು ಕಾರ್ಯ ನಾನು ಮಾಡಿ ತೋರಿಸ್ತೀನಿ, ನಿಮಗೆಲ್ಲರ ಒಪ್ಪಿಗೆ ತಾನೇ?
ಹೌದಾ? ಅದೇನೆಂದು ಬೇಗ ಹೇಳು. ತಾಳ್ಮೆ ಎಂಬುದು ನನ್ನ ತಾಳ ತಪ್ಪಿಸಿ ಸರ್ಪದೆಡೆ ಹತ್ತ ಹತ್ತಿದೆ, ಬೇಗ ಹೇಳು.
ನನ್ನ ಚಿಕ್ಕಪ್ಪನ ಮಗಳು ಲಾವಣ್ಯ ಅಂತ ನನ್ನ ತಂಗಿ ಇದ್ದಾಳೆ. ಅವಳನ್ನು ಈತನಿಗೆ ಕೊಟ್ಟು ಮದುವೆ ಮಾಡಿ ಬಿಡೋಣ.
ನಿನ್ನ ತಂಗಿ ಅವನಿಗೆ ಕೊಡುವುದಕ್ಕೆ ಹೋದರೆ ನನ್ನ ಸೇಡು ಹೇಗೆ ತೀರ್ಬೇಕು?
ನಿಮ್ಮ ಸೇವೆ ಅಷ್ಟೇ ಏಕೆ ಗೌಡ್ರಿ, ನಿಮ್ಮ ಆಸೆಗಳೆಲ್ಲ ಕೈಗೂಡುತ್ತವೆ.
ಅಂದ್ರೆ ಲೇ ತಮ್ಮ, ನಿಂದು ಕಣ್ಮುಚ್ಚಿಗೆ ಯಾವ್ದು ನಮ್ಗಟ್ ಬಿಡಿಸಿ ಅಂದ್ರೆ ಗೊತ್ತಾಕತ್ತೆ.
ನನ್ನ ತಂಗಿ ಇವನ ಕೈ ಹಿಡಿದ ನಂತರ ಇವರು ಹೇಳಿದ ಹಾಗೆ ಎಲ್ಲವನ್ನು ಮಾಡುತ್ತಾ ಹೋಗೋಣ. ಗೌಡ್ರ ಕಾರ್ಯ ಗೌಡ್ರು ಮಾಡ್ಲಿ, ಇವ್ರ ಮದುವೆ ಕಾರ್ಯ ನಾನು ಮಾಡಿ ತೋರಿಸ್ತೀನಿ. ಯಾಕ್ರಿ?
ಗೌಡ್ರ, ಇವ ತುಡುಗಟ್ಸ್ಕೊಂಡು ಹೇಳ್ದ ಒಂದು ಲೆಕ್ಕಕ್ಕೆಲ್ಲ ಬರಬರಿದ್ದಂಗೆ ಕಾಣತ್ರಿ. ಅಷ್ಟ ಮಾಡೋಣ ಬರ್ರಿ.
ಬನ್ನಿ ಹಾಗಾದ್ರೆ ಮುಂದೇನು ಮಾಡ್ಬೇಕು ಅನ್ನೋದೇನೆಂದು ಹೇಳ್ತೇನೆ. ಶಶಿ, ಏನಂತೀಯ?
ಮನೋಹರ, ಮಾತು ಕೊಟ್ಟಾಗಿದೆ, ಮುಂದಿನ ಕಾರ್ಯ ನಡೆಯಲಿ.
ನಡ್ರಿ ಗೌಡ್ರ, ನಮ್ಮ ಲಕ್ಷ್ಮಣ್ ಬೆಕ್ ಮಾಡಿ ಕುಂದ್ರಸ ಅಂದ್ರೆ ಹಾಕಿಸ್ಬಿಡ್. ನಡ್ರಿ ಗೌಡ್ರ.
ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ. ರುದ್ರನ ಮೂರನೇ ಕಣ್ಣನು ಬರಲಿ, ತಾಂಡವ ನಾಟಕ ಕಲೆಯಲು ಬರಲಿ, ಗಂಗೆ ಜೊತೆಗೆ ಧುಮುಕಿ ಬರಲಿ, ಎದುರು ನೀತಿರುವೋ ಕರ್ಣಗಳೆಲ್ಲ ರಂಗವಿರಲಿ, ತೋಳ್ಬಲವೆಲ್ಲ ತುಂಬುತ್ತವಿರಲಿ, ನಾಳೆ ನಿಮಗೆ ನಾಟ್ಯವ ಬರಲಿ, ಎದುರು ನೀತಿರುವೋ. ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ.